ನಮಸ್ಕಾರ, ನಾನು ನಿಮ್ಮ ಪದ್ಮಾ ಬಸವರಾಜ್. ಎಲ್ಲರೂ ಹೇಗಿದ್ದೀರಾ? ನೀವು ಸ್ವಲ್ಪ ಜನ ಕಮೆಂಟ್ ಬಾಕ್ಸಲ್ಲಿ ಆಪ್ತ ಸಮಾಲೋಚನೆ ಬಗ್ಗೆ ಮತ್ತು ಕಳೆದ ವಾರ ನಾನು ಒಂದು ಕೊಟ್ಟಿರೋ ಒಂದು ಉದಾಹರಣೆ ಬಗ್ಗೆ ಮಾತಾಡಿದ್ದೀರಾ. ಕೆಲವೊಬ್ಬರು ವೈಯಕ್ತಿಕವಾಗಿ ಮೆಸೇಜ್ ಮಾಡಿದ್ದಾರೆ, ಇದು ಒಂದು ಸರಳವಾಗಿ ಮತ್ತು ಜನಸಾಮಾನ್ಯರಿಗೆ ಆಪ್ತ ಸಮಾಲೋಚನೆ ಅಂದ್ರೇನು, ನಾವು ಯಾರ ಜೊತೆ ಮಾತಾಡ್ಬೋದು, ಎಲ್ಲಿ ಹೋಗ್ಬೋದು, ಮತ್ತು ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನು ಸಹ ನಾವು ನಮಗೆ ತುಂಬ ಆತ್ಮೀಯರಾದಲ್ಲಿ ನಾವು ಮಾತಾಡ್ಬೋದಾ ಅನ್ನೋಂಥದ್ದನ್ನು ಮೆಸೇಜ್ ಮಾಡಿದ್ದಾರೆ. ಕೆಲವೊಬ್ಬರು ಫೋನ್ ಮಾಡಿ ಇದನ್ನು ನಾವು ಹೇಗೆ ಪಡಿಬೋದು ಅಂತಂದೇಳಿ ನೀವು ಕೇಳಿದ್ದೀರಾ. ಸೊ ಇವತ್ತು ನಾವು ಇದನ್ನು ಹೇಗೆ, ಎಲ್ಲಿ ಅಥವಾ ಯಾವ್ಯಾವ ವಿಧಗಳಲ್ಲಿ ಪಡಿಬೋದು, ಯಾವ್ಯಾವ ಪ್ರಕಾರಗಳಲ್ಲಿ ಪಡಿಬೋದು ಅಂತ ನಾವು ನೋಡೋಣ. ಕಳೆದ ಒಂದು 7 ಸಂಚಿಕೆಗಳಲ್ಲಿ ನಾನು ಮಾತಾಡಿದಂಗೆ ಆಪ್ತ ಸಮಾಲೋಚನೆ ಅನ್ನುವಂಥದ್ದು ಒಂದು ಮಾನಸಿಕ ಒತ್ತಡಗಳಿರ್ಬೋದು, ಚಿಕ್ಕ ಚಿಕ್ಕದು ಸಮಸ್ಯೆಗಳಿರ್ಬೋದು, ಅಥವಾ ಕೆಲಸದಲ್ಲಿ ಒಂಥರ ನಾವು ತುಂಬಾ ನಮಗೆ ಡಿಪ್ರೆಷನ್ ಆಗುವಂಥ ವಿಷಯಗಳಾಗ್ಬೋದು, ಬೇರೆ ಬೇರೆ ಥರದಲ್ಲಿ ನಮಗೆ ಕಷ್ಟ ಅನಿಸ್ಬೋದು ಮತ್ತು ಅದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಂದಾಗೆ ನಮಗೆ ಯೋಚನೆಗಳು, ಆ ಯೋಚನೆ ಮಾಡಲಿಕ್ಕೆ ನಮ್ಮದು ಒಂದು ಸ್ಥಿತಿ, ಮನಸ್ಥಿತಿ ಅದು ನಿಂತ್ಕೊಂಡು ಹೋಗ್ಬಿಡುತ್ತೆ. ಸೊ ಅಂಥ ಸಮಯದಲ್ಲಿ ನಾವು ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳಿಗೆ ಫ್ಯಾಮ್ಲಿ ಜೊತೆ ಮಾತಾಡ್ಬೋದು ಅಥವಾ ಫ್ರೆಂಡ್ ಜೊತೆ ಮಾತಾಡ್ಬೋದು. ಅದು ನೀವು ಮಾತಾಡ್ತಕ್ಕಂಥ ವಿಷಯ ಅವರು ಗೌಪ್ಯತೆ ಇಟ್ಕೊಳ್ತಾರೆ, ಕಾನ್ಫಿಡೆನ್ಷಿಯಾಲಿಟಿಯಾಗಿ ಇರ್ತದೆ. ಮತ್ತು ಅವರು ಕೆಲವೊಂದು ತಮ್ಮ ನಿರ್ಧಾರಗಳನ್ನು ಹೇರ್ಲಾರ್ದೇ ನಿಮ್ಮ ಸಮಸ್ಯೆಗಳನ್ನು ಅಥವಾ ನಿಮ್ಮ ಕಷ್ಟಗಳನ್ನು ಕೇಳಿಕೊಂಡು ಅವರು ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಲಿಕ್ಕೆ ಒಂದು ಸೂಚನೆ ಕೊಡುವಂಥದ್ದು, ಸಲಹೆ ಕೊಡುವಂಥದ್ದು ಮಾಡಿದಾಗೆ ನೀವು ಅದ್ರ ಬಗ್ಗೆ ನಿರ್ಧಾರ ತಗೊಂಡು ಮುಂದೆ ಹೋಗ್ಬೋದು. ಸೊ ಹಾಗೆಯೇ ನಾವು ತುಂಬಾ ನಮಗೆ ಈ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ, ತುಂಬ ದಿನಗಳಿಂದ ಇದ್ರ ಬಗ್ಗೆ ಯೋಚನೆ ಮಾಡಿ ನನಗೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ ಅಂತಂದಾಗೆ ನಾವು ಡಾಕ್ಟ್ರ್ ಹತ್ರ ನೀವು ಆಪ್ತ ಸಮಾಲೋಚನೆಗೆ ಹೋಗ್ಬಿಟ್ಟು ಮತ್ತು ಡಾಕ್ಟರ್ ಸಜೆಷನ್ ಪ್ರಕಾರ ಅವ್ರು ಕೊಡ್ತಕ್ಕಂಥ ಬೇರೆ ಬೇರೆ ಮೆಡಿಸನ್ಗಳನ್ನು ನೀವು ತಗೋಬೋದು ಅಂತ ನಾನು ಮಾತಾಡಿದ್ದೆ ನಿಮ್ಮ ಜೊತೆಗೆ. ನೀವು ಕೇಳಿದ ಹಾಗೆ ಆಪ್ತ ಸಮಾಲೋಚನೆ ಒಂದು ಕೌಟುಂಬಿಕವಾಗಿ ಆಪ್ತ ಸಮಾಲೋಚನೆ ಬೇಕಾಗುತ್ತೆ, ವರ್ಕಿಂಗ್ ಪ್ಲೇಸಲ್ಲಿ ಆಗ್ತಕ್ಕಂಥ ವಿಷಯಗಳಿಗೆ ಒಂದು ಸಮಾಲೋಚನೆ ಬೇಕಾಗ್ತದೆ, ಮತ್ತು ನಮಗೆ ಒಂದು ಫ್ರೆಂಡ್ಸು ಅಥವಾ ಬೇರೆ ಬೇರೆ ಥರದಲ್ಲಿ ಆ ಥರದಲ್ಲಿ ಒಂದು ಸಮಾಲೋಚನೆ ಬೇಕಾಗ್ತದೆ. ಮತ್ತು ನಾನು ಒಂದು ಏನೋ ನಿರ್ಧಾರ ಮಾಡಬೇಕು ಅಥವಾ ನಾನು ಒಂದು ಸಮಾಜದಲ್ಲಿ ಒಂದು ಬೇರೆ ರೀತಿಯಲ್ಲಿ ಬೆಳಿಬೇಕು ಅಂದಾಗ ನನಗೆ ಹೇಗೆ ಅಂತ ಯೋಚನೆ ಮಾಡಲಿಕ್ಕೆ ಆಗಲ್ಲ ಅಂತಂದಾಗ ಇನ್ನೂ ವಿಭಿನ್ನವಾಗಿ ಅಥವಾ ಒಂದು ವ್ಯಾವಹಾರಿಕ ಒಂದು ಕೌನ್ಸ್ಲಿಂಗು ಸಹ ಆಗ್ತದೆ, ಒಂದು ಆಯಾ ಒಂದು ವ್ಯಕ್ತಿಗಳ ಅನುಸಾರವಾಗಿ ಆಗ್ತದೆ ಈ ಕೌನ್ಸ್ಲಿಂಗು. ಇದು ನೀವು ಕೇಳಿದ ಹಾಗೆ ನಾವು ಕೌನ್ಸ್ಲಿಂಗನ್ನು ಅಥವಾ ಆಪ್ತ ಸಮಾಲೋಚನೆಯನ್ನು ಬೇರೆ ಬೇರೆ ಯಾವ ಪ್ರಕಾರಗಳಲ್ಲಿ ನೋಡ್ಬೋದು ಅಥವಾ ಬೇರೆ ನಮ್ಗೆ ಇನ್ನೊಬ್ರನ್ನ ಯಾರನ್ನ ಕರ್ಕೊಂಡು ಹೋಗ್ಬೋದಾ, ಹಾಗೆಲ್ಲ ಕೇಳಿದ್ರಿ. ಇದರಲ್ಲಿ ಏನಿದೆ ಅಂದಾಗಿನ ಒಂದು ವ್ಯಕ್ತಿಗತವಾಗಿರ್ತಕ್ಕಂಥ ಒಂದು ಆಪ್ತ ಸಮಾಲೋಚನೆ ಆಗ್ತದೆ. ಅಂದರೆ ನಾನು ನನ್ನ ವಿಷಯನ ನಾನು ಬೇರೆಯವ್ರಿಗೆ ಬಿಟ್ಟು ನನ್ನ ಆಪ್ತ ಸಮಾಲೋಚಕರ ಹತ್ರ ಮಾತ್ರ ನಾನು ಮಾತಾಡ್ತೇನೆ ಅಂತಂದಾಗೆ ಒಂದು ವ್ಯಕ್ತಿಗತವಾಗಿರ್ತಕ್ಕಂಥ ಒಂದು ಆಪ್ತ ಸಮಾಲೋಚನೆ ಆಗ್ತದೆ. ಒಂದು ಗ್ರೂಪ್ ಅಂತ ಹೇಳ್ತೇವೆ, ಒಂದು ಗುಂಪು ಸಮಾಲೋಚನೆ. ಅಂದರೆ ಯಾವುದೋ ಒಂದು ವಿಷಯಕ್ಕೆ ಅಲ್ಲಿ ಏನೋ ಒಂದು ಮನಸ್ಥಿತಿ ಸರಿ ಇಲ್ಲ ಅಥವಾ ಅಲ್ಲಿ ಏನೋ ಒಂದು ಕಷ್ಟ ಆಗ್ತಾ ಇದೆ ಅಥವಾ ಫ್ಯಾಮಿಲಿಯಲ್ಲಿ ಏನೋ ಇಶ್ಯೂ ಇದೆ ಅಂತಂದಾಗ ನಾವು ಒಂದು ಗುಂಪು ಕೌನ್ಸ್ಲಿಂಗ್ ಅಥವಾ ಗುಂಪು ಸಮಾಲೋಚನೆ ಸಹ ಮಾಡ್ತಾರೆ. ಹಾಗೆಯೇ ಈಗ ಬಹಳ ಜನರಿಗೆ ನಮಗೆ ಎಲ್ಲೋ ಒಂದು ಆಪ್ತ ಸಮಾಲೋಚನೆ ಅಥವಾ ಆಪ್ತ ಸಮಾಲೋಚಕರು ತುಂಬ ಚೆನ್ನಾಗಿದ್ದಾರೆ, ನಮಗೆ ಆ ಪ್ಲೇಸ್ಗೆ ಹೋಗೋಕೆ ಆಗ್ತಾ ಇಲ್ಲ ಅಂತಂದಾಗಿನ ವರ್ಚುವಲ್ ಕಮ್ಯುನಿಕೇಷನ್ನಲ್ಲಿನೂ ಸಹ ನಾವು ಆಪ್ತ ಸಮಾಲೋಚನೆನ ಮಾಡಿಸ್ಕೋಬೇಕು. ಅದು ಒಂದು ಟೆಲಿಫೋನಿಕ್ ಇರ್ಬೋದು, ಜೂಮ್ ಆ್ಯಪ್ ಇರ್ಬೋದು ಅಥವಾ ಗೂಗಲ್ ಮೀಟಲ್ಲಿರ್ಬೋದು. ಈ ಥರ ನಾವು ಬೇರೆ ಬೇರೆ ಒಂದು ವಿಧಗಳಲ್ಲಿ, ಒಂದು ಪ್ರಕಾರಗಳಲ್ಲಿ ನಾವು ಆಪ್ತ ಸಮಾಲೋಚನೆಯನ್ನು ನಾವು ಬೇರೆ ಎಲ್ಲೆಲ್ಲಿ ನಮಗೆ ಆಪ್ತ ಸಮಾಲೋಚಕರು ನಮ್ಮ ವಿಷಯಕ್ಕೆ ಸರಿಯಾದಕ್ಕಂಥವ್ರು ಸಿಗ್ತಾ ಇದ್ದಾರೆ, ನಮ್ಗೆ ಅಲ್ಲಿ ಹೋಗೋಕೆ ಆಗ್ತಾ ಇಲ್ಲ ಅಂತಂದಾಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಒಂದು ರೀತಿಯಲ್ಲೂ ಸಹ ನಾವು ಆಪ್ತ ಸಮಾಲೋಚನೆಯನ್ನು ಮಾಡ್ಬೋದು. ವ್ಯಕ್ತಿಗತವಾಗಿ ಹೋಗಿದ್ರೆ ಇನ್ನೂ ಸ್ವಲ್ಪ ನಿಮ್ಮ ಜೊತೆ ಡೀಪಾಗಿ ಮಾತಾಡ್ಲಿಕ್ಕೆ ಆಗ್ತದೆ. ಕೆಲವೊಂದ್ಸರಿ ನಿಮ್ಮ ಒಂದು ಏನು ಭಾವನೆಗಳಾಗ್ತಾ ಇದೆ ಅನ್ನೋಂಥದ್ದನ್ನು ನೋಡಿದಾಗೆ ಒಂದು ಫೋನ್ನಿಂದ ಜೂಮಲ್ಲೂ ಮಾಡ್ಬೋದು. ಆದರೆ ಜೂಮ್ಗಿಂತ ಹೆಚ್ಚಾಗಿ ನಿಮಗೆ ಸಾಧ್ಯ ಆದಷ್ಟು ಅವರನ್ನು ನೇರವಾಗಿ ಭೇಟಿಯಾಗಿ ಮಾಡಿದಾಗೆ ನಿಮ್ಗೆ ಇನ್ನೂ ಸ್ವಲ್ಪ ಬೇರೆ ಬೇರೆ ಥರದಾಗಿರ್ತಕ್ಕಂಥ ಒಂದು ವಿಷಯಗಳನ್ನು ಅವ್ರು ಅರ್ಥ ಮಾಡಿಕೊಂಡು ಅಥವಾ ನಿಮ್ಮನ್ನು ಅದ್ರ ಜೊತೆ ಮಾತಾಡಿ ನಿಮಗೆ ಒಂದು ಸಲಹೆಗಳನ್ನು ಕೊಡ್ತಕ್ಕಂಥದ್ದು ಒಂದು ಆಪ್ತ ಸಮಾಲೋಚಕರು ಮಾಡ್ತಾರೆ. ಸೊ ಹಾಗಾಗಿ ನಾವು ವ್ಯಕ್ತಿಗತವಾಗಿ ಆಗ್ಬೋದು, ಗ್ರೂಪ್ ಕೌನ್ಸಿಲಿಂಗ್ ಆಗ್ಬೋದು, ಫ್ಯಾಮಿಲಿ ಕೌನ್ಸಿಲಿಂಗ್ ಆಗ್ಬೋದು, ಮತ್ತು ಅದು ಒಂದು ಫೋನ್ ಮುಖಾಂತರ ಆಗ್ಬೋದು, ಅಥವಾ ನಾವು ಜೂಮ್ ಆ್ಯಪ್, ಗೂಗಲ್ ಮೀಟ್ಗಳಲ್ಲೂ ಸಹ ನಾವು ಈ ಥರದೊಂದು ಆಪ್ತ ಸಮಾಲೋಚನೆನ ಪಡಿಬೋದು. ಸೊ ಹಾಗಾಗಿ ನಾವು ಬೇರೆ ಬೇರೆ ಥರದಲ್ಲಿ ಯಾವ ರೀತಿ ಪಡಿಬೋದು ಅನ್ನೋಂಥದ್ದನ್ನು ಈ ವಾರ ಮಾತಾಡಿದ್ದೇವೆ. ಸೊ ಮುಂದಿನ ವಾರ ನಾವು ಮತ್ತೆ ಒಂದು ಬೇರೆ ಬೇರೆ ವಿಷಯವನ್ನು ಇಟ್ಕೊಂಡು ನಿಮ್ಮ ಜೊತೆ ನಾನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನಾನು ನಿಮ್ಮ ಜೊತೆ ಪದ್ಮಾ ಬಸವರಾಜ್.